CRPF ಯೋಧರಾಗಿರುವಂತಹ
ಅತ್ತಿದೆ ನಾನು.
ಅವರಿಗೆ ನಾವು
ಅವನಿಗೆ ಧನ್ಯವಾದ.
ಕೇಕ್ ಮಿಸ್ ಆಗಿಬಿಟ್ಟಿತ್ತು.
CRPF ಯೋಧರಾಗಿರುವಂತಹ ಪ್ರಕಾಶ್ ರಘುನಾಥಿ ಹಾಗೂ ಅವರ ತಾಯಿ ಇಬ್ಬರು ಕೂಡ ಈ ಒಂದು ಸಾಧನೆಗೆ ಒಂದು ಅರ್ಹರು. ಆ ಇಬ್ಬರು ಮಹನೀಯರು ಈ ಒಂದು ವೇದಿಕೆಯತ್ತ ಆಗಮಿಸಬೇಕಂತ ಅವರಲ್ಲಿ ಕೇಳಿಕೊಳ್ಳುತ್ತೇನೆ. ಎಲ್ಲರೂ ಆ ಒಂದು ತಾಯಿಯನ್ನ ಹಾಗೂ ಸಾಧನೆಯನ್ನು ಮಾಡಿದಂತಹ ಪ್ರಕಾಶ್ ಅವರಿಗೆ ಚಪ್ಪಾಳೆ ಮೂಲಕ ಅವರನ್ನು ವೇದಿಕೆಯತ್ತ ಬರಮಾಡಿಕೊಳ್ಳುತ್ತಾ, ಅದೇ ರೀತಿ ನಮ್ಮ ಕುಟುಂಬದ ಹಿರಿಯರಾಗಿರುವಂತಹ ಗಂಗಾರಾಮ್ ಚವಾಣ್ ಅವರು ಕೂಡ ಈ ಒಂದು ವೇದಿಕೆಯ ಮೇಲೆ ಆಗಮಿಸಬೇಕಂತ ಅವರಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಕೇಕ್ ತರೋದು ಮಿಸ್ ಮಾಡಿಬಿಟ್ಟಿವಿ. ಈಗ ಕೇಕ್ ತರಕ್ಕೆ ಹೊಂಟೀವಿ. ಕೇಕ್ ಮಿಸ್ ಆಗಿಬಿಟ್ಟಿತ್ತು, ಅದನ್ನು ಸೆಲೆಬ್ರೇಟ್ ಮಾಡತ್ತಿದ್ದೀವಿ. ಈಗ ಕೇಕ್ ತೊಗೊಂಡಾಗ ಬಂದ್ಬಿಟ್ಟಿವಿ ರಿಟರ್ನ್. ಏ ಭಯ್ಯ.
ಹಲೋ ಗಾಯ್ಸ್, ಭಾಳ ಕಡೆ ಬಂದೀವ್ರಿ. ಐಸ್ ಕೇಕ್ ತೊಗೊಳಕತ್ತೀವಿ. ರೊಕ್ಕ ಹಾಕ್ರಿ, ಬಡ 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 ರೊಕ್ಕ ಹಾಕ್ರಿ. 50-50 ರೂಪಾಯಿ ಹಾಕಿದ್ರು ನಡೀತೈತಿ.
ಅದೇ ರೀತಿ ಅಣ್ಣನವರಾದಂತಹ ಪಾಂಡುರಂಗ್ ಚವಾಣ್ ಅವರು ಕೂಡ ಬಹಳಷ್ಟು ಸಾಧನೆಗಳನ್ನು ಮಾಡಿದ್ದಾರೆ. ತುಂಬಾ ಒಳ್ಳೆಯ ಬಿಸ್ನೆಸ್ ಮ್ಯಾನ್ ಕೂಡ. ಅವರು ಕೂಡ ಈ ಒಂದು ವೇದಿಕೆಯತ್ತ ಆಗಮಿಸಬೇಕಂತ ಅವರಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಅದೇ ರೀತಿ ಮಾವನವರು ಶಂಕರ್ ರಾಠೋಡ್ ಅವರು ಕೂಡ ಈ ಒಂದು ವೇದಿಕೆಯತ್ತ ಆಗಮಿಸಬೇಕಂತ ಅವರಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಅದೇ ರೀತಿ ನಮ್ಮ ಕೆಂದೂರ್ ತಾಂಡೆಯ ಗ್ರಾಮ ಪಂಚಾಯತಿ ಸದಸ್ಯರು ಹಾಗೂ ಊರಿನ ಹಿರಿಯರಾದಂತಹ ಹೇಮಂತ್ ದೊಡ್ಡಮನಿ ಅವರು, ಇವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಬೇಕಂತ ಅವರಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಅದೇ ರೀತಿ ನಮ್ಮ ಪಕ್ಕದ ಊರಾದಂತಹ ಖಾನಾಪುರ್ SP high school teacher ಆದಂತಹ ಶಿವಾಜಿ ರಾಠೋಡ್ ಸರ್ ಅವರು ಕೂಡ ಹಿರಿಯರು, ಅವರು ಕೂಡ ಈ ಒಂದು ವೇದಿಕೆಯತ್ತ ಆಗಮಿಸಬೇಕಂತ ಅವರಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ರಾಚಣ್ಣ ಅವರು ಆರ್ಮಿ ಸೈನಿಕರು, ಅವರು ಕೂಡ ನಾನು ಒಂದ್ ಮಾತು ಹೇಳಿದೆ, ನಿಮ್ಮ ಸೈನಿಕರು ಇಲ್ಲಿ ನಮ್ಮನೆಗೆ ಬಂದಿದ್ದಾರೆ, ಅದಕ್ಕೆ ನಿಮಗೆಲ್ಲ ಪರಿಚಿತರು, ಅದಕ್ಕೆ ನೀವು ಕೂಡ ಈ ಒಂದು ಕಾರ್ಯಕ್ರಮ ಬರ್ಬೇಕಂತ ಬಹಳ ಖುಷಿಯಿಂದ ಈ ಒಂದು ಕಾರ್ಯಕ್ರಮದಲ್ಲಿ ಬಂದು ಪಾಲ್ಗೊಂಡಿದ್ದಾರೆ. ಅವರಿಗೂ ಕೂಡ ನಮ್ಮ ಕುಟುಂಬಸ್ಥರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನ.
ಸೈನಿಕರ ಅಭಿಮಾನಿಗಳಾದಂಥ ಕೆರೂರು ಪಟ್ಟಣದಿಂದ ಆಗಮಿಸಿದಂಥ ರಾಮಣ್ಣ ಹಂಚಿನಮನ್ರಿ ಅವರೇ, ಉಳಿದಂತೆ ಶಿಕ್ಷಕರಾದಂತಹ ಮತ್ತು ನಮ್ಮ ಅಳಿಯರಾದ ಉಮೇಶ್ ಜಾಧವ್ ಅವರೇ, ಕಾರ್ಯಕ್ರಮದ ಮುಂಭಾಗದಲ್ಲಿ ಆಸೀನರಾಗಿರುವಂತಹ ಯಾವತ್ತು ಕುಟುಂಬದ ಎಲ್ಲ ತಾಯಂದಿರೇ, ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ಬಂಧು ಬಾಂಧವರೇ, ತಮಗೆಲ್ಲರಿಗೆ ಇವತ್ತಿನ ಕಾರ್ಯಕ್ರಮಕ್ಕೆ ಹಾರ್ದಿಕವಾದ ಸ್ವಾಗತವನ್ನು ಕೋರುತ್ತಾ ನನ್ನ ನಮಸ್ಕಾರಗಳನ್ನು ಹೇಳ್ತೇನೆ. ಕೆಲವೇ ಒಂದು ರಜೆಯ ಕೆಲವೇ ದಿನಗಳಲ್ಲಿ ಈ ಒಂದು ಸರಳ ಸಮಾರಂಭವನ್ನ ಏರ್ಪಡಿಸಿ ಅವರ ಬೆನ್ನು ತಟ್ಟುವ ಕೆಲಸವನ್ನ ನಮ್ಮ ಉಮೇಶ್ ಜಾಧವ್ ಮತ್ತು ಅವರ ಕುಟುಂಬಸ್ಥರು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಅವರ ಬೆನ್ನಿಗೆ ಬೆನ್ನಾಗಿ ನಿಲ್ಲುವಂತಹ ಒಂದು ಯೋಚನೆಗೆ ನಾವು ಒಂದು ಚಪ್ಪಾಳೆಯನ್ನು ತಟ್ಟಬೇಕಾಗ್ತದೆ. ಯಾಕಂತಂದ್ರೆ ನಮ್ಮ ಮಕ್ಕಳ ಬೆನ್ನನ್ನು ನಾವು ತಟ್ಟಿದ್ರೆ ಇನ್ಯಾರು ತಟ್ತಾರೆ? ಬಹುಶಃ ಇವತ್ತಿನ ಸ್ಪರ್ಧಾತ್ಮಕ ಯುಗದಲ್ಲಿ ಅಥವಾ ತಾರತಮ್ಯದ ಈ ಜೀವನದಲ್ಲಿ ಯಾರ ಮಕ್ಕಳ ಸಾಧನೆಯು ಕಣ್ಣಿಗೆ ಕಾಣುವುದಿಲ್ಲ. ಬಹಳಷ್ಟು ಬೇಸರ ಆಗುತ್ತದೆ. ಕೆಳಮಟ್ಟದ ಸಮಾಜದಲ್ಲಿ ಹುಟ್ಟಿರುವಂತ ನಮ್ಮಂತ ಸಮಾಜದ ಬಡ ವಿದ್ಯಾರ್ಥಿಗಳನ್ನ ಪ್ರೋತ್ಸಾಹ ಕೊಡುವವರು ಬಹಳ ಕಡಿಮೆ. ಯಾರಿಗೆ ಮಾತೃ ಹೃದಯ ಇರ್ತದೆ, ಯಾರಿಗೆ ಬಡತನದ ಅರಿವು ಇರ್ತದೆ, ಯಾರು ಬಡವರ ಮಕ್ಕಳನ್ನ ನಮ್ಮ ಮಕ್ಕಳಂತೆ ಪ್ರೀತಿಸ್ತಾರೋ ಅಂತಹ ಹೃದಯಗಳು ಮಾತ್ರ ಚಪ್ಪಾಳೆ ತಟ್ಟೋದಕ್ಕೆ ಸಾಧ್ಯವಾಗುತ್ತೆ. ಇವತ್ತಿನ ದಿನಮಾನಗಳಲ್ಲಿ ಚಪ್ಪಾಳೆ ತಟ್ಟೋದಿರ್ಲಿ, ನಮ್ಮವರು ಅಂತ ಹೇಳಿ ಒಪ್ಕೊಳ್ಳುವಂತ ಒಂದು ಸನ್ನಿವೇಶ ಕೂಡ ಬಹಳಷ್ಟು ಕಡಿಮೆ ಆಗ್ತಾ ಇದೆ.
ಈ ಪ್ರೀತಿಗಾಗಿ, ಅಭಿಮಾನಕ್ಕಾಗಿ ಕನಸು ಕಂಡೆ ನಾನು, ಗಾರ ನಾನು. ಪ್ರೀತಿಗಾಗಿ, ಆಗಿ, ಅಭಿಮಾನಕ್ಕಾಗಿ ನಾಳೆಯನ್ನು ಮಾಯೆ ಇಂದು ತಿಳಿದರೆ ವೇಳೆ ನನಗೆ ಹೂಮಾಲೆ. ಈ ಪ್ರೀತಿಗಾಗಿ, ಚಪ್ಪಾಳೆಗಾಗಿ, ಅಭಿಮಾನಕ್ಕಾಗಿ, ದೂರ ಮಡಿಲಲ್ಲಿ ಅತ್ತಿದೆ ನಾನು
ದೇಶದ ಗಡಿಯಲ್ಲಿ. ಈ ಜೀವಕ್ಕೆ ಮರು ಜನ್ಮವೇ.
ಖುಷಿಯಿಂದ ಎಲ್ಲ ಸಂಭ್ರಮಾಚರಣೆ ಮಾಡುತ್ತಿದ್ದೇವೆ. ಇವತ್ತ ಕಾರ್ಯಕ್ರಮ ಮಾಡಿದ ಉದ್ದೇಶ
ಅದ್ಭುತವಾದ ಸಮಯದಲ್ಲಿ ಅದ್ಭುತವಾದ ಹಾಡನ್ನು ಚಾಯ್ಸ್ ಮಾಡಿ ವಾಸಣ್ಣ ಅವರು ಒಂದು ಬೆಲೆಯನ್ನು ಕೊಟ್ಟರು.
ಬಟ್ ಈ ಸೈನಿಕ ಏನಾದರೂ ಸನ್ಮಾನ ಮಾಡಿದ್ರ ಅಲ್ಲಿ ನೆರವೇರಿದಂತ ಪ್ರತಿಯೊಬ್ಬರು ತಾಯಂದಿರು ಕೂಡ ಎಷ್ಟೋ ಕಷ್ಟ ಇದ್ರ, ಪ್ರಕಾಶಿನಂತ ತಾಯಂದಿರು ಇದ್ರಂದ್ರ ಅದೇ.
ರಾಜಪ್ಪ ಅವರು ದೇಶವನ್ನು ಕಾಯುವಂತಹ ಸೈನಿಕರನ್ನ ನೋಡಿದ್ರೆ
ಮನೆಯ ಬಡತನವನ್ನು ಓಡಿಸ್ತಾರ ಅನ್ನಕ ಇದ ಸಾಕ್ಷಿ. ಯಾಕಂದ್ರೆ 1 ರೂಪಾಯಿ ಎಲ್ಲಿ ಕೊಡಲಾರ್ದ ಜಾಬ್ ಆಗೋದಂದ್ರ ಓನ್ಲಿ ಸೈನಿಕ. ಉಳ್ಕೆದ್ರ ಎಲ್ಲಾ ಕಡೆ ದೋ ನಂಬರ್ ನಡೀತೈತಿ, ಬಟ್ ಸೈನ್ಯದೊಳಗೆ ನಡೆಯಂಗಿಲ್ಲ. ಯಾಕಂದ್ರೆ ಇದಕ್ಕೆ ದೋ ನಂಬರ್ ನಡೆಯಂಗಿಲ್ಲ, ಯಾಕಂದ್ರೆ ಇದಕ್ಕೆ ಡಬಲ್ ಗುಂಡಿಗೆ ಬೇಕಾಕತಿ. ಹಾಗಾಗಿ
ಎಲ್ಲರಿಗೂ ಸಾಧ್ಯ ಇಲ್ಲ. ಯಾಕಂತಂದ್ರೆ ಅವರು ತಮ್ಮ ಜೀವನದಲ್ಲಿ ಅದನ್ನು ಅಳವಡಿಸ್ಕೊಂಡು ಬಂದಿದ್ದಾರೆ. ಅವರಿಗೆ ನಾವು ಎಷ್ಟೇ ಕೃತಜ್ಞತೆಯನ್ನು ಹೇಳಿದ್ರು ಸಾಲಲ್ಲ. ಈ ಒಂದು ಫಂಕ್ಷನ್ ಬಂದು ಈ ಒಂದು ಸೈನಿಕರ
ನಾನು ಪ್ರಕಾಶ್ ರಘುನಾಥ್. ನೀವೆಲ್ಲ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಕ್ಕೆ ಧನ್ಯವಾದಗಳು. ನಾನು ಚಿಕ್ಕವನಿದ್ದಾಗ ನಮ್ಮ ದೊಡ್ಡಮ್ಮ ಅವರು ಕರ್ಕೊಂಡ್ಬಂದು ಇಲ್ಲಿ ಶಿಕ್ಷಣವನ್ನು ಕೊಟ್ಟು ನಮ್ಮ ಎಲ್ಲ ಅಣ್ಣಂದಿರು ನನ್ನ ಹೆಜ್ಜೆ ಹೆಜ್ಜೆಗೂ ತಪ್ಪನ್ನು ಗುರುತಿಸಿ, ಎಲ್ಲ ತಪ್ಪುಗಳನ್ನು ಹೆಜ್ಜೆ ಹೆಜ್ಜೆಗೂ ಗುರುತಿಸಿ ಅದನ್ನ ಶಿಕ್ಷೆ ಕೊಟ್ಟು ಆ ಶಿಕ್ಷೆಯ ಮೂಲಕ ಯಾವುದು ಸರಿ ಯಾವುದು ತಪ್ಪು ಎಂದು ತೋರಿಸಿಕೊಟ್ಟಿದ್ದಕ್ಕೆ ನಿಮ್ಗೆಲ್ಲ ಧನ್ಯವಾದಗಳು. ನಿಮ್ಮೆಲ್ಲರ ಆಶೀರ್ವಾದದಿಂದ ಈ ಹಂತಕ್ಕೆ ಬಂದಿದ್ದೇನೆಂದು ಹೇಳ್ತೇನೆ. ಮತ್ತೆ ಇದೇ ರೀತಿ ನಿಮ್ಮ ಆಶೀರ್ವಾದ ನನ್ನ ಜೊತೆಗೆ ಇದ್ದರೆ ನಾನು ಇನ್ನು ಮುಂದೆ ಬೇರೆ ಬೇರೆ ದೊಡ್ಡ ದೊಡ್ಡ ಸಾಧನೆ ಮಾಡುತ್ತೇನೆ. ಈ ಒಂದು SSC GD rank ಇಂದ ಮತ್ತೆ ನಾನು ದೊಡ್ಡ ಹುದ್ದೆಗೆ ಹೋಗಬೇಕೆಂದು ಪ್ರಿಪರೇಷನ್ ಅನ್ನು ಮಾಡುತ್ತಿದ್ದೇನೆ. ಅದಕ್ಕೆಲ್ಲ ನಿಮ್ಮೆಲ್ಲರ ಆಶೀರ್ವಾದ ಇದ್ದರೆ ನಾನು ಮುಂದೆ ಹೋಗುತ್ತೇನೆ. ನೀವೆಲ್ಲರೂ ನಿಮ್ಮ ಸಮಯವನ್ನು ಕೊಟ್ಟು ಇಲ್ಲಿ ಬಂದಿದ್ದಕ್ಕೆ ನಿಮ್ಗೆಲ್ಲರಿಗೂ ಧನ್ಯವಾದಗಳು.
सामने से सैनिक अपनी मां के सिर पे अपना कैप उतार कर सम्मान करेंगे। जोरदार तालियां। ಓಕೆ, ಇದೊಂದು ಅದ್ಭುತ ಸನ್ನಿವೇಶ ನೆನೆಸ್ಕೊಟ್ಟಂತ ನಮ್ಮ ಸಹೋದರ, ಅವನಿಗೆ ಧನ್ಯವಾದ ಹೇಳ್ತೀನಿ. ಈಗ.